9 ಗಂಟೆ ಟೈಮು, 8 ಗಂಟೆಗೆ ಬರ್ಬೇಕಾದವಳು ಇನ್ನೂ ಬಂದಿಲ್ಲ. ಬರ್ಲಿ, ಇವತ್ತು ದಿನ ಇದೇ ಆಗೋಯ್ತು ಇವಳ್ದು.
ಲೇಟ್ ಆಗ್ಬಿಡ್ತು ಇವತ್ತು.
ಮುನಿಯಮ್ಮ, 8 ಗಂಟೆಗೆ ಬರ್ಬೇಕಾದವಳು 9 ಗಂಟೆಗೆ ಬರ್ತಿದೀಯಲ್ಲ, ಹಿಂಗ್ ದಿನ ಲೇಟಾಗಿ ಬಂದ್ರೆ ಹೆಂಗೆ? ನಾ ಆಫೀಸ್ಗೆ ಹೋಗಕ್ ಲೇಟ್ ಆಗೋದಿಲ್ವಾ?
ಅಮ್ಮರೇ, ಲೇಟ್ ಆಗ್ಬಿಡ್ತು ಅಮ್ಮರೇ, ಎರಡು ಮನೆ ಕೆಲಸ ಮುಗಿಸ್ಕೊಂಡು ಬಂದಿದ್ದು.
ದಿನ ಟೈಮಿಗೆ ಕರೆಕ್ಟಾಗಿ ಬರೋದಿದ್ರೆ ಬಾ, ಇಲ್ಲಾಂದ್ರೆ ಬರ್ಬೇಡ ನೀನು. ನಾನು ಬೇರೆ ಕೆಲಸದವ್ರನ್ನ ನೋಡ್ತೀನಿ.
ಅಯ್ಯೋ, ಹಂಗೆ ಮಾಡಬೇಡಿ ಅಮ್ಮರೇ, ನಮ್ಮ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ಬೇಡಿ ಅಮ್ಮರೇ.
ಆ ದಿನ ಇದೇ ಆಯ್ತು ನಿಂದು. ಸರಿ ಆಯ್ತು, ಹೋಗು, ಬೇಗ ಅಡ್ಗೆ ಮಾಡು. ರಾತ್ರಿ ಸ್ವಲ್ಪ ಅನ್ನ ಸಾಂಬಾರು ಎರಡು ಉಳ್ದಿದೆ, ಡಸ್ಟ್ಬಿನ್ಗೆ ಹಾಕ್ಬಿಡು. ಮಧ್ಯಾಹ್ನಕ್ಕೆ ಏನಾದ್ರೂ ಸ್ವಲ್ಪ ಬಿಸಿಯದ್ ಮಾಡು.
ಸರಿ ಅಮ್ಮರೇ, ಆತು.
ಹಲೋ ಅಮ್ಮ.
ಏನಮ್ಮ? ಏನ್ ಮಗನೇ?
ನಾನು ಸ್ಕೂಲಿಂದ ಬಂದೆ.
ಬಂದೇನವ? ಬರ್ತೀನಿ ಇರು ಮನೆ, ಇನ್ನೊಂದು ಅರ್ಧ ಗಂಟೆ ಕೆಲಸ ಆಗುತ್ತೆ, ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ. ಬಾಗ್ಲ ಹತ್ರನೇ ಕೂತ್ಕೊ, ಎಲ್ಲೂ ಹೋಗ್ಬೇಡ.
ಹೊಟ್ಟೆ ಹಸಿತೈತೆ ಅಮ್ಮ ನನಗೆ, ಏನಾದರೂ ತಗೊಂಬಾ ತಿನ್ನಕ್ಕೆ.
ಆಯ್ತು ಮಗನೇ, ತಗೊಂಬರ್ತೀನಿ, ತಗೊಂಬರ್ತೀನಿ ಕಣ.
ಸರಿ ಅಮ್ಮ, ಬೇಗ ಬಾ.
3 ದಿವಸದಿಂದ ಇಲ್ಲೇ ಐತೆ ಅಮ್ಮ, ಬ್ರೆಡ್ ತಿನ್ನಲ್ಲ. ನನ್ನ ಮಕ್ಕಳಾರ ತಿಂತವೆ ತಗೊಂಡು ಕೊಟ್ರೆ.
ಮುನಿಯಮ್ಮ, ಎಲ್ಲ ಕೆಲಸ ಆಯ್ತಾ?
ಆಯ್ತು ಅಮ್ಮರೇ.
ಅದೇನದು ಕೈಯಲ್ಲಿ ಹಿಂದಗಡೆ?
ಏನಿಲ್ಲ ಮರೆ.
ಏನ್ ತೋರ್ಸು, ಪರವಾಗಿಲ್ಲ.
ಏನಿಲ್ಲ ಮರೆ, ಏನು ಇಲ್ಲ.
ತೋರ್ಸು ತೋರ್ಸು ಅನ್ನಲ್ಲ. ಏನ್ ಮುನಿಯಮ್ಮ ಇದು?
ಏನ್ ಮುನಿಯಮ್ಮ ಇದು? ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೆ, ಎಷ್ಟು ನಂಬಿಕೆ ಇಟ್ಟು ನಿನ್ನ ನನ್ನ ಮನೆ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ದೀನಿ. ಹೇಳ್ದೆ ಕೇಳ್ದೆ ಈ ಕೆಲಸ ಎಲ್ಲ ಮಾಡಕ್ ಯಾವಾಗಿಂದ ಶುರು ಮಾಡ್ದೆ ನೀನು? ನಾಳೆಯಿಂದ ಕೆಲ್ಸಕ್ಕೆ ಬರ್ಬೇಡ ಮುನಿಯಮ್ಮ ನೀನು.
ತಪ್ಪಾತ ಅಮ್ಮಾರೆ, ಇನ್ನೊಂದ್ಸಲಿ ಹಂಗೆ ಮಾಡಲ್ಲ ಅಮ್ಮಾರೆ. ನನ್ನ ಮಕ್ಕಳು ಫೋನ್ ಮಾಡಿದ್ದು ಹೊಟ್ಟೆ ಹಸಿತೈತೆ, ಏನಾರು ತಗೊಂಬರ್ರಿ ಅಂತ, ಅದಕ್ಕೋಸ್ಕರ ಇದು ಮಾಡಿದೆ ಅಮ್ಮಾರೆ ಈ ಕೆಲಸನ. ಇನ್ನೊಂದ್ಸಲ ಇಂಥ ಕೆಲಸ ಮಾಡಲ್ಲ ಅಮ್ಮಾರೆ. ಕೆಲಸದಿಂದ ಮಾತ್ರ ತೆಗಿಬೇಡಿ ಅಮ್ಮಾರೆ.
ಅಲ್ಲ ಮುನಿಯಮ್ಮ, ಇಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ಯಾ, ಎಷ್ಟು ನಂಬಿಕೆ ಇಟ್ಟಿದ್ದೀನಿ ನಾನು ನಿನ್ ಮೇಲೆ. ನಿನಗೆ ಹಸ್ವಾಗ್ಲಿ ಇಲ್ಲ ನಿನ್ ಮಕ್ಳಿಗೆ ಹಸ್ವಾಗ್ಲಿ ಕೇಳ್ಬಿಟ್ಟು ಈಸ್ಕೋ, ನೀನು ತಿನ್ನು, ಇಲ್ಲ ನಿನ್ ಮಕ್ಳಿಗೆ ತಗೊಂಡೋಗು. ಅದ್ ಬಿಟ್ಬಿಟ್ಟು ನೀನು ನನ್ಗೆ ಹೇಳ್ದೆ ಕೇಳ್ದೆ ಈ ತರ ನೀನ್ ತಗೊಂಡೋಗ್ತಾ ಇದ್ರೆ ನಾನ್ ನಿನ್ ಮೇಲೆ ಇಟ್ಟಿರೋ ನಂಬಿಕೆ ಹಾಳಾಗಲ್ವಾ?
ತಪ್ಪಾತ ಅಮ್ಮಾರೆ.
ಸರಿ ಸರಿ ಆಯ್ತು, ಏನೋ ಮಕ್ಳಿಗೋಸ್ಕರ ಈ ತರ ಮಾಡಿದ್ಯಾ ಅನ್ಬಿಟ್ಟು ನಾನು ಇದೊಂದ್ಸಲ ಕ್ಷಮಿಸ್ತಾ ಇದ್ದೀನಿ, ಇನ್ನೊಂದ್ಸಲ ಈ ತರ ಮಾಡ್ಬೇಡ, ತಗೊಂಡ್ಬಿಟ್ಟು ಹೋಗು.
ಸರಿ ಅಮ್ಮಾರೆ, ಬರ್ತೀನಿ ಅಮ್ಮಾರೆ.
ನಿಂತ್ಕೊ ಮುನಿಯಮ್ಮ ಒಂದ್ ನಿಮಿಷ. ಫ್ರಿಜ್ಜಲ್ಲಿ ದೋಸೆ ಇಟ್ಟಿದ್ದೆ, ತಗೊಂಡೋಗಿ ಮಕ್ಳಿಗೆ ಹಾಕೊಡು ದೋಸೆನ. ಹ್ಞೂ, ಹಂಗೆ ನಾಳೆಯಿಂದ ಸ್ವಲ್ಪ ಬೇಗ ಬಾ, ಲೇಟ್ ಮಾಡಬೇಡ. ಅಡಿಗೆ ಸ್ವಲ್ಪ ಜಾಸ್ತಿ ಮಾಡ್ಬಿಟ್ಟು ಮಕ್ಳಿಗೆ ಊಟ ಇಲ್ಲಿಂದಾನೇ ತಗೊಂಡೋಗು, ಆಯ್ತಾ?
ಆಯ್ತು ಅಮ್ಮಾರೆ.